ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಗುರು ಬಸವಣ್ಣನವರ ಒಂದು ವಚನವನ್ನು ನಾವು ನೋಡೋಣ. ಮಾಡುವ ನೀಡುವ ಭಕ್ತನ ಕಂಡಡೆ, ಮಾಡುವ ನೀಡುವ ಭಕ್ತನ ಕಂಡಡೆ, ನಿಧಿ ನಿಧಾನವ ಕಂಡಂತಾಯಿತಯ್ಯ, ನಿಧಿ ನಿಧಾನವ ಕಂಡಂತಾಯಿತಯ್ಯ. ಪಾದೋದಕ ಪ್ರಸಾದ ಜೀವಿಯ ಕಂಡಡೆ, ಪಾದೋದಕ ಪ್ರಸಾದ ಜೀವಿಯ ಕಂಡಡೆ, ಹೋದ ಪ್ರಾಣ ಬಂದಂತಾಯಿತಯ್ಯ, ಹೋದ ಪ್ರಾಣ ಬಂದಂತಾಯಿತಯ್ಯ. ಅನ್ಯರ ಮನೆಗೆ ಹೋಗಿ ತನ್ನುದರವ ಹೊರೆಯದ, ಅನ್ಯರ ಮನೆಗೆ ಹೋಗಿ ತನ್ನುದರವ ಹೊರೆಯದ ಅಚ್ಚ ಶರಣರ ಕಂಡಡೆ, ಅಚ್ಚ ಶರಣರ ಕಂಡಡೆ, ನಿಶ್ಚಯವಾಗಿ ಲಿಂಗದೇವಯ್ಯ ಎಂಬೆನು, ನಿಶ್ಚಯವಾಗಿ ಲಿಂಗದೇವಯ್ಯ ಎಂಬೆನು. ಇಲ್ಲಿ ಗುರು ಬಸವಣ್ಣನವರು ಈ ವಚನದಲ್ಲಿ ಏನು ಹೇಳ್ತಿದ್ದಾರೆ ಅಂದ್ರೆ, ಪ್ರತಿಯೊಬ್ಬನೂ ಕಾಯಕ ಮಾಡಬೇಕು ಮತ್ತು ದಾಸೋಹ ಮಾಡಬೇಕು. ಇವೆರಡನ್ನು ಅವರು ಈ ವಚನದಲ್ಲಿ ತಿಳಿಪಡಿಸ್ತಾರೆ. ಕೇವಲ ಸೋಮಾರಿಗಳಿಗೆ, ಹೊಟ್ಟೆ ಹೊರೆಯುವಂಥ ಜನರಿಗೆ, ಮತ್ತೊಬ್ಬರ ಹತ್ತಿರ ಹೋಗಿ ಬೇಡಿ ತಿನ್ನೋರಿಗೆ ಅವರು ಮಾನ್ಯತೆ ಮಾಡೋದಿಲ್ಲ. ಆ ಕಡೆ ಕಾಯಕ ಮಾಡಬೇಕು, ಕಾಯಕ ಮಾಡಿ ಬಂದದ್ದನ್ನು ದಾಸೋಹ ಮಾಡಬೇಕು, ಮತ್ತು ಆತ ಧರ್ಮವಂತನಾಗಿರಬೇಕು ಅನ್ನೋದನ್ನು ಈ ವಚನದಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಮಾಡುವ ನೀಡುವ ಭಕ್ತನ ಕಂಡಡೆ ನಿಧಿ ನಿಧಾನವ ಕಂಡಂತಾಯಿತ್ತಯ್ಯ. ಅಂದರೆ ಅಲ್ಲಿ ಉತ್ತಮ ಒಂದು ಕಾಯಕವನ್ನು ಮಾಡಿ ಮತ್ತು ಬಂದದ್ದರಲ್ಲಿ ತಾನು ಸುಖಪಟ್ಟು ಮತ್ತು ಒಂದು ಸಮಾಜಕ್ಕೆ, ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಏನು ಕೊಡ್ತಾ ಇರ್ತಾನಲ್ಲ, ದಾಸೋಹ ಮಾಡ್ತಿರ್ತಾನಲ್ಲ, ಅಂಥ ವ್ಯಕ್ತಿಯನ್ನು ಅಲ್ಲಿ ಕಾಯಕದಿಂದ ಬಂದದ್ದನ್ನು ತಾನು ಬಳಸಿಕೊಂಡು ಮತ್ತೆ ಉಳಿದದ್ದನ್ನು ಏನು ದಾಸೋಹ ಮಾಡ್ತಾನಲ್ಲ, ಅಂತಹ ಶರಣರನ್ನು ಕಂಡಾಗ ಅಲ್ಲಿ ಏನಾಗ್ತದೆ ಅಂದರೆ ನಿಧಿ ನಿಧಾನ ಕಂಡಂತಾಯಿತ್ತಯ್ಯ ಅಂತ. ಅಂಥ ಶರಣರು ಈ ಸಮಾಜದಲ್ಲಿ, ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಇರಬೇಕು ಅನ್ನೋದನ್ನು ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಪ್ರತಿಯೊಬ್ಬರೂ ಇಲ್ಲಿ ದುಡಿದು ತಿನ್ನಬೇಕು ಅನ್ನುವ ಒಂದು ಸಂದೇಶವನ್ನು ಇಲ್ಲಿ ಅವರು ನಮಗೆ ಹೇಳ್ತಾ ಇದ್ದಾರೆ. ಹಾಗೆ ಪ್ರತಿಯೊಬ್ಬ ಮಾನವನು ಒಂದು ಕಾಯಕದಲ್ಲಿ ತೊಡಗಿದಾಗ, ಒಂದು ಕಾಯ ಕೆಲಸದಲ್ಲಿ ತೊಡಗಿದಾಗ ಅಲ್ಲಿ ಏನಾಗ್ತದೆ ಅಂತ ರಾಷ್ಟ್ರ, ರಾಜ್ಯ ಅಭಿವೃದ್ಧಿ ಆಗ್ತತಿ, ಒಂದು ಮನೆಯೂ ಅಭಿವೃದ್ಧಿ ಆಗ್ತತಿ, ಊರು ಅಭಿವೃದ್ಧಿ ಆಗುವಂಥದ್ದು. ಅದೇ ಕೆಲಸ ಮಾಡದೆ ಹಾಗೆ ಕೂತ್ಕೊಂಡದ್ದು ಸೋಮಾರಿಯಾಗಿ ಅಂದ್ರೆ ಅದು ರಾಷ್ಟ್ರ ಇರ್ಬೋದು, ಒಂದು ಮನೆ ಇರ್ಬೋದು, ಒಂದು ಊರು ಇರ್ಬೋದು, ಅದು ಅವನತಿಗೆ ಕಾರಣವಾಗ್ತದೆ. ಅದಕ್ಕೆ ಗುರು ಬಸವಣ್ಣನವರು ಏನು ಹೇಳ್ತಾರೆ ಅಂದ್ರೆ ಅದು ಒಂದು ನಿಧಿ ನಿಧಾನ ಇದ್ದಂಗೆ. ಯಾರು ಕಾಯಕದಲ್ಲಿ ತೊಡಗ್ತಾರ ಮತ್ತು ಯಾರು ಅಲ್ಲಿ ದಾಸೋಹವನ್ನು ಮಾಡ್ತಾರೋ ಅಂಥವ್ರನ್ನ ಕಂಡಾಗ ನನಗೆ ಒಂದು ನಿಧಿ ನಿಧಾನ ದೊರಕಿತ್ತು, ಒಂದು ಸಂಪತ್ತು ದೊರಕಿತ್ತು ಅನ್ನೋದನ್ನು ಇಲ್ಲಿ ಗುರು ಬಸವಣ್ಣನವರು ಇಲ್ಲಿ ತಿಳಿಪಡಿಸ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಪಾದೋಕ ಪ್ರಸಾದ ಜೀವಿಯ ಕಂಡಡೆ ಹೋದ ಪ್ರಾಣ ಬಂದಂತಾಯಿತಯ್ಯ. ಹಾಗೆ ಅಲ್ಲಿ ಕಾಯಕ ಮಾಡಿ ದಾಸೋಹ ಮಾಡೋದು ಅಷ್ಟೇ ಅಲ್ಲ, ಮತ್ತು ಆತ ಒಂದು ಗುರುಗಳನ್ನು ಕರೆದು ಅವರಿಗೆ ಒಂದು ದಾಸೋಹ ಮಾಡುವುದರ ಜೊತೆ ಜೊತೆಗೆ ಅಲ್ಲಿ ಒಂದು ಪಾದೋದಕವನ್ನು ತೆಗೆದುಕೊಳ್ಳೋದು, ಅವರನ್ನು ಗೌರವಿಸೋದು, ಹಿರಿಯರಿಗೆ ಗುರುಗಳಿಗೆ ಒಂದು ಮಾನ್ಯತೆಯನ್ನು ಯಾರು ಕೊಡ್ತಾರ ಅಂಥವರನ್ನು ಕಂಡಾಗ ಹೋದಂಥ ಒಂದು ಪ್ರಾಣ ಅದು ಬರ್ತತಿ ಅನ್ನೋದನ್ನು ಹೇಳ್ತಾರೆ ಅವರು. ಈಗ ಕೇವಲ ದುಡಿದು ತಾನು ಗಳಿಸ್ಕೊಂಡು ತಾನು ಕೂಡಿ ಇಡುವುದಲ್ಲ, ಜೊತೆ ಜೊತೆಗೆ ಆತನು ಧರ್ಮವಂತನಾಗಬೇಕು, ಅದರ ಜೊತೆಗೆ ಹಿರಿಯರಿಗೆ ಗುರುಗಳಿಗೆ ಅಲ್ಲಿ ಗೌರವವನ್ನು ಕೊಡಬೇಕು ಅನ್ನೋದನ್ನು ಇಲ್ಲಿ ಗುರು ಬಸವಣ್ಣನವರು ಅಂಥ ಜನರಿದ್ದ ನಾಡು, ಅಂಥ ಶರಣರಿದ್ದ ನಾಡು ಅದಲ್ಲಿ ಅದು ಇದ್ದಾಗ ಅವ್ರನ್ನ ಕಂಡಾಗ ಹೋದಂಥ ಒಂದು ಪ್ರಾಣ ಬಂದಂಥ ಆಗ್ತತಿ ಅನ್ನೋದನ್ನು ಇಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಅನ್ಯರ ಮನೆಗೆ ಹೋಗಿ ತನ್ನುದರವ ಹೊರೆಯದ ಅಚ್ಚ ಶರಣರ ಕಂಡಳೆ. ಹಾಗೆ ಕಾಯಕವನ್ನು ಮಾಡದೆ ಮತ್ತೊಬ್ಬರ ಮನೆಗೆ ಹೋಗಿ ಬೇಡ್ಕೊಂಡು ತಿಂದ್ಕೊಂಡು ನಾನು ಜಂಗಮಾದನಿ, ನಾನು ಸ್ವಾಮಿಯಾಗೇನಿ, ನಾನು ಶರಣದನಿ ಅಂಥೇಳಿ ಮತ್ತೊಬ್ಬರ ಮನೆಗೆ ಹೋಗಿ ಹೋಗಿ ಅಲ್ಲಿ ಬೇಡ್ಕೊಂಡು ತಿನ್ನೋದನ್ನು ಇಲ್ಲಿ ಗುರು ಬಸವಣ್ಣನವರು ಒಪ್ಪೋದಿಲ್ಲ. ಯಾಕಂತ ಹೇಳಿದರೆ ಅವರು ಸಹಿತ ಒಂದು ಯಾವುದಾದ್ರೂ ಒಂದು ಕಾಯಕವನ್ನು ಮಾಡಲೇಬೇಕು ಅಂತ ಹೇಳ್ತಾರೆ ಅವರು. ಅವರು ಶ್ರಮಪಟ್ಟು ಶ್ರಮದಾನದಿಂದ ಮಾಡದೆ ಹೋದರೂ ಅವರಲ್ಲಿರುವಂಥ ಒಂದು ಜ್ಞಾನವನ್ನು, ಆ ಜ್ಞಾನದ ಮೂಲಕ ಒಂದು ಸಮಾಜವನ್ನು ತಿದ್ದುವಂಥ ಕೆಲಸವನ್ನಾದರೂ ಅವರು ಮಾಡಬೇಕು. ಆ ಒಂದು ಸಮಾಜಕ್ಕೆ ಅವರಿಂದ ಏನಾದರೂ ಒಂದು ಕೊಡುಗೆ ಬರಬೇಕು. ಇಲ್ಲದೆ ಹೋದರೆ ಹಾಗೆ ಮನೆ ಮನೆಗೆ ಹೋಗಿ ಒಂದು ವೇಷ ಹಾಕ್ಕೊಂಡು ಆ ವೇಷ ತೋರಿಸಿ ಹೊಟ್ಟೆ ಹೊರೆಯೋರನ್ನ ಅಲ್ಲಿ ಒಪ್ಪೋದಿಲ್ಲ ಗುರು ಬಸವಣ್ಣನವರು. ಹಾಗೆ ಮಾಡದೆ ಅಲ್ಲಿ ಮಾಡಿ ನೀಡಿ ಏನು ಅಲ್ಲಿ ಪಾದೋದಕ ಪ್ರಸಾದ ಜೀವಿಯಾಗಿರ್ತಾನೆ, ಮತ್ತೊಬ್ಬರ ಮನೆಗೆ ಹೋಗಿ ಬೇಡದೆ ತಾನೇನು ಜೀವಿಸ್ತಾನಲ್ಲ ಅಂತಹ ಒಬ್ಬ ಶರಣನ್ನು ಕಂಡ ನಿಶ್ಚಯವಾಗಿ ಲಿಂಗದೇವಯ್ಯ ಎಂಬೆನು. ಅಂದರೆ ಆತ ಒಬ್ಬ ದೇವರಿದ್ದ ಹಾಗೆ ಅಂತ ಹೇಳ್ತಾರೆ ಅವರು. ಅಂದರೆ ಅಲ್ಲಿ ಕಾಯಕ ಮಾಡಬೇಕು, ದಾಸೋಹ ಮಾಡಬೇಕು, ಮತ್ತು ಧರ್ಮವಂತನಾಗಬೇಕು, ಪಾದೋದಕ ಪ್ರಸಾದಗಳನ್ನು ತಗೋಬೇಕು, ಮತ್ತು ಆತ ಮತ್ತೊಬ್ಬರ ಮನೆಗೆ ಹೋಗಿ ಹೊಟ್ಟೆ ಹೊರಿಬಾರ್ದು. ಅಂಥವರು ಒಂದು ರಾಜ್ಯದಲ್ಲಿ, ಒಂದು ಊರಲ್ಲಿ, ಒಂದು ದೇಶದಲ್ಲಿ ಇದ್ದಾಗ ಅವರು ಒಂದು ದೇವರ ಸ್ವರೂಪ ಅನ್ನೋದನ್ನು ಗುರು ಬಸವಣ್ಣನವರು ಈ ವಚನದಲ್ಲಿ ತಿಳಿಪಡಿಸ್ತಾರೆ. ಅಂದರೆ ಇಲ್ಲಿ ಗುರು ಬಸವಣ್ಣವರ ಒಂದು ಮೂಲ ಉದ್ದೇಶ ಅಂದರೆ ಒಂದು ಉತ್ತಮ ಒಂದು ರಾಜ್ಯವನ್ನು, ರಾಷ್ಟ್ರವನ್ನು ಕಟ್ಟುವ, ಒಂದು ಅಭಿವೃದ್ಧಿಶೀಲವಾದಂಥ ಜನಾಂಗವನ್ನು ನಿರ್ಮಾಣ ಮಾಡುವಂಥ ಒಂದು ಸದುದ್ದೇಶದಿಂದ ಇಲ್ಲಿ ಈ ವಚನವನ್ನು ನಮಗೆ ಹೇಳ್ತಾರೆ. ಅದಕ್ಕೋಸ್ಕರ ಅಲ್ಲಿ ಗುರು ಬಸವಣ್ಣನವರು ಕಟ್ಟಿದ್ದು ಕಲ್ಯಾಣ ರಾಜ್ಯ. ಅದು ಯಾವುದೇ ಒಂದು ಆ ರಾಜ್ಯ ಈ ರಾಜ್ಯ ಅಲ್ಲ, ಅದು ಕಲ್ಯಾಣ ರಾಜ್ಯ. ಅಂದರೆ ಎಲ್ಲರಿಗೂ ಕಲ್ಯಾಣ ಆಗಬೇಕು, ತನಗೂ ಕಲ್ಯಾಣ ಆಗಬೇಕು, ಪರರಿಗೂ ಕಲ್ಯಾಣ ಆಗಬೇಕು ಅಂಥ ಒಂದು ರಾಜ್ಯವನ್ನು ಕಟ್ಟಿ ಅದನ್ನು ಜನರಿಗೆ ಒಂದು ಮಾದರಿಯನ್ನಾಗಿ ತೋರಿಸಿಕೊಟ್ಟವರು ಯಾರಂದರೆ ಗುರು ಬಸವಣ್ಣನವರು. ಅದಕ್ಕೋಸ್ಕರ ನಾವು ಸಹಿತ ಅಲ್ಲಿ ಒಂದು ಮಾಡೋದು ಮತ್ತು ನೀಡೋದು ಮತ್ತು ಪಾದೋದಕ ಪ್ರಸಾದಗಳನ್ನು ತೆಗೆದುಕೊಳ್ಳೋದು ಮತ್ತು ಮತ್ತೊಬ್ಬರ ಮನೆಗೆ ಹೋಗಿ ಹೊಟ್ಟೆ ಹೊರೆಯೋದು ಬಿಡೋದು, ಇದೆಲ್ಲ ನಮಗೆ ಬರಬೇಕು ಅಂಥ ಒಂದು ಜ್ಞಾನ ನಮಗಾಗಬೇಕು ಅಂದಾಗ ನಾವು ಮತ್ತೆ ಅಲ್ಲೇನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಳಬೇಕು. ಆವಾಗ ಅಂಥ ಒಂದು ಗುರು ಬಸವಣ್ಣನವರು ಹೇಳಿರುವಂಥ ಸಮಾಜ ನಿರ್ಮಾಣ ಆಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.